ಹೊಸಪೇಟೆ ತಾಯಿ ಮಕ್ಕಳ ಆಸ್ಪತ್ರೆ ವೈದ್ಯರ ನಿರ್ಲಕ್ಷ್ಯ ಎನ್ನುವಂಥ ಆರೋಪ ಕೇಳಿಬಂದಿದೆ. ವೈದ್ಯರ ನಿರ್ಲಕ್ಷ್ಯಕ್ಕೆ ಮಗು ಹಾಗಾದರೆ ಸಾವನ್ನಪ್ಪಿತ. ವಿಜಯನಗರ ಜಿಲ್ಲೆಯ ಹೊಸಪೇಟೆಯ ತಾಯಿ ಮಕ್ಕಳ ಆಸ್ಪತ್ರೆ ಇಲ್ಲಿ ಆಗಿರುವಂಥ ಘಟನೆ. ಅಂಕಲಮ್ಮ ತಾಯಪ್ಪ ದಂಪತಿಯ ಮಗು ಇದು. ವೈದ್ಯರನ್ನ ಕೂಡಲೇ ಅಮಾನತು ಮಾಡುವಂತೆ ಪಟ್ಟು ಹಿಡಿದಿದ್ದಾರೆ ಗ್ರಾಮಸ್ಥರು. ಹೊಸಪೇಟೆ ತಾಯಿ ಮಕ್ಕಳ ಆಸ್ಪತ್ರೆ ವೈದ್ಯರ ನಿರ್ಲಕ್ಷ್ಯ ಎನ್ನುವಂಥ ಆರೋಪ ಇದು. ವೈದ್ಯರ ನಿರ್ಲಕ್ಷ್ಯಕ್ಕೆ ಮಗು ಸಾವನ್ನಪ್ಪಿದೆ ಎನ್ನುವುದಾಗಿ ಕುಟುಂಬಸ್ಥರು ಆರೋಪಿಸ್ತಾ ಇದ್ದಾರೆ. ಹೊಸಪೇಟೆ ತಾಲೂಕಿನ ಪಾಪಿ ನಾಯಕನಹಳ್ಳಿ ಗ್ರಾಮದ ಮಗು ದಿನಾಂಕ ಇದೇ ತಿಂಗಳ 16ನೇ ತಾರೀಕು 10:30ಗೆ ಹೆರಿಗೆ ನೋವು ಕಾಣಿಸ್ಕೊಂಡಿತ್ತು. ಆಂಬ್ಯುಲೆನ್ಸ್ನಲ್ಲಿ ಮಗು ಜನಿಸಿದೆ ಎನ್ನುವಂಥದ್ದು ಗೊತ್ತಾಗಿದೆ. ನಂತರ ರಾತ್ರಿ 12 ಗಂಟೆಗೆ ತಾಯಿ ಮಕ್ಕಳ ಆಸ್ಪತ್ರೆಗೆ ಮಗುವನ್ನು ದಾಖಲಿಸಲಾಯಿತು. ರಾತ್ರಿ ವೇಳೆ ಡ್ಯೂಟಿ ಡಾಕ್ಟರ್ ಇದ್ರೂ ಸಹ ಸೂಕ್ತ ಸಮಯದಲ್ಲಿ ಮಗುವಿಗೆ ಚಿಕಿತ್ಸೆಯನ್ನು ಕೊಡಿಸಲಿಲ್ಲ ಎನ್ನುವಂಥ ಆರೋಪ ಕುಟುಂಬಸ್ಥರದ್ದು. ಬೆಳಗ್ಗೆ 7 ಗಂಟೆಗೆ ಕೊಪ್ಪಳ ಆಸ್ಪತ್ರೆಗೆ ರೆಫರ್ ಮಾಡಿದ್ದಾರೆ ವೈದ್ಯರು. ತರಾತುರಿಯಲ್ಲಿ ಕೊಪ್ಪಳ ಆಸ್ಪತ್ರೆಗೆ ಮಗುವನ್ನು ದಾಖಲಿಸಿದ್ರು, ಮಗುವಿನ ಜೀವ ಉಳಿಲಿಲ್ಲ.
ಸರ್, ನಾವು ಈಗ ಬಂದಾಗ ನಿಮ್ಮ ಮುಖ್ಯ ವೈದ್ಯಾಧಿಕಾರಿ
ಸಾವಿರ ಯಾರು ತಗೊಂಡಿದ್ದಾರೆ?
ಅದನ್ನೇ ಹೇಳು.
5,000 ತಗೊಂಡಿದ್ದೆ ಯಾರು ಹೇಳಿ?
ನೀನ್ ಕೊಟ್ಟಿಯಾ?
ಕೊಟ್ಟಿಯಾ? ಯಾರು ಕೊಟ್ಟಿರೋದು ಹೇಳಿ.
ಕೊಟ್ಟವ್ರು ಹೇಳ್ರಿ, ನಾನು immediately will take action.
ಹೆಸರು ಹೇಳಿ, ಹೆಸರು ಹೇಳಪ್ಪ.
ಇಲ್ಲೇ ಯಾರು ಯಾರಿಗೆ ಕೊಟ್ಟಾರ ಹೇಳು. ಈಗ ಹಾಸ್ಪಿಟಲ್ ಡೆಲಿವರಿ ಆಗಿರಂತಾರಲ್ಲ.
ಯಾರು?
ಗಂಟೆಗೆ ಇಲ್ಲಿ ರಾತ್ರಿ ಕರ್ಕೊಂಬಂದಿರ್ತಾರ. 12 ಗಂಟೆಲಿ ಸಹ ಮಗುನ 2 ಗಂಟೆ ತನಕ ತಾಯಿ ಬಗಲಾಗಿರ್ತತೆ. ಏನೇ ಟ್ರೀಟ್ಮೆಂಟ್ ನಡೆದಿಲ್ಲ. 2 ಗಂಟೆಗೆ ಕರ್ಕೊಂಡೋಗಿ ಮಕ್ಕಳ ಹಾಸ್ಪಿಟ್ಲಿಗೆ 15 ನಿಮಿಷ ಬಿಟ್ಟು ಬಾ ಅಂತ ಹೇಳಿ, ಆ 15 ನಿಮಿಷ ಬಿಟ್ಟು ಹೋದ್ಮೇಲೆ ಮತ್ತೆ ಒಂದು ತಾಸು ಬಿಟ್ಟು ಬಾ ಅಂತೇಳಿ, ಮತ್ತೆ ಬೆಳಕರ ತನಕ ಆ ಮಗುಗೆ ಏನಾಗೈತಂತ ಏನು ಹೇಳೇ ಇಲ್ಲ. ಒಂದು ತಾಯಿಗೆ ತಿಳಿಸಿಲ್ಲ, ಅವರು ಡಾಕ್ಟ್ರಿಗೂ ಇಲ್ಲ, ಡ್ಯೂಟಿ ಡಾಕ್ಟ್ರು ಅವರಿಂದ. ಬೆಳಗ್ಗೆ ಡ್ಯೂಟಿ ಡಾಕ್ಟ್ರ್ ಬಂದಾಗ ನಾವು ಹೇಳ್ತೀವಿ, FIR ಮಾಡ್ತೀವಿ. ಆ ಟೈಮ್ನಲ್ಲಿ ಕೊಪ್ಪಳಕ್ಕೆ ಬರ್ಕೊಡ್ತಾರೆ 7:30ಗೆ. ನಾವು ಅಲ್ಲಿ 9 ಗಂಟೆಗೆಲ್ಲ ಹೋಗ್ತೀವಿ ಸರ್. ನಾವು ಅಲ್ಲಿ ಕೊಪ್ಪಳ ಹೋದ್ಮೇಲೆ ಏನು ಹೇಳ್ತಾ ಇದ್ದಾರ, ನೋಡಪ್ಪ ಇದೆಲ್ಲ ಮೀರಿ ಹೋದ್ಮೇಲೆ ಇಲ್ಲಿ ಬರ್ತಾಯಿದ್ರಿ, ತುಂಬ ಬೇಜವಾಬ್ದಾರಿ ತಗೊಂಡಿದ್ರಿ ನೀವು. ಸರ್ ನಾವು ತಗೊಂಡಿಲ್ಲ, ನಾವು ತಗೊಂಡಿರೋದು ಇಲ್ಲಿ ಹಾಸ್ಪಿಟ್ಲಾಗ ಬೇಜವಾಬ್ದಾರಿ. ನಾವು ತಕ್ಷಣ ಬಂದಿರ್ತೀವಿ ಆಂಬುಲೆನ್ಸಲ್ಲಿ, ತಕ್ಷಣ ಬಂದ ತಕ್ಷಣ ಇಲ್ಲಿ ಟ್ರೀಟ್ಮೆಂಟ್ ಕೊಡ್ಲಾರ್ದ ನಮ್ಮ ಮಗು ಸತ್ತಿದೆ ಅಂತ ಹೇಳ್ತಾ ಇದೀವಿ ಸರ್. ನಾವು ಲೇಡಿ ಡಾಕ್ಟ್ರು ಇಲ್ಲ, ಲೇಡಿ ಡಾಕ್ಟ್ರ್ ಇಲ್ಲ ಸರ್. ಅವರು ಇಮಿಡಿಯೇಟ್ಲಿ
10ರಲ್ಲಿ ಆಂಬುಲೆನ್ಸಾಗ ಡೆಲಿವರಿ ಆಯಿತು ಸರ್. ನಾವು ಇಲ್ಲ 12 ಗಂಟೆಗೆ ಬಂದೀವಿ ಸರ್. 12 ಗಂಟೆಗೆ ಬಂದರೆ 2 ಗಂಟೆ ತನಕ ಡೆಲಿವರಿ ರೂಮ್ನಲ್ಲೇ ಬಿಟ್ಟಿದ್ರು. ನನ್ನ ಮಗಳ ಮಗು ಹಾಕಿದ್ರು ಸರ್, ಹತ್ತಿತ್ತು ಎಲ್ಲ ಮಾಡಿತ್ತು ಸರ್. ಆಮೇಲೆ ಕಡೆ 2 ಗಂಟೆ ಆದಮೇಲೆ ಮ್ಯಾಗ ತಗೊಂಬರ್ರಿ ಮಗುನ ಚೆಕ್ ಮಾಡ್ತೀವಿ ಅಂತ ಹೇಳಿದ್ರು ಸರ್. 2 ಗಂಟೆ ಒಯ್ದ ಮೇಲೆ 15 ನಿಮಿಷ ಬಿಟ್ಟು ಬರ್ರಿ ಅಮ್ಮ ಅಂತ ಹೇಳಿದ್ರು. 15 ನಿಮಿಷ ಬಿಟ್ಟು ಕಳಿಸಿದ್ರೆ, ಇಲ್ಲಮ್ಮ ಇನ್ನೊಂದು ತಾಸು ಬಿಟ್ಟು ಬರ್ರಿ ಅಂತ ಹೇಳಿದ್ರು. ಒಂದು ತಾಸು ಬಿಟ್ಟು ಬರ್ರಿ ಅಂತ ಹೇಳಿದ್ರು. ಮತ್ತೆ ಒಂದು ತಾಸು ಬಿಟ್ಟು ಕಳಿಸಿದ್ರೆ ನೀವು ಜಕ ಜಕ.
ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್ ಹಿರೇಮಠ್. ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಮಂಜುನಾಥ್, ಇಲ್ಲಿ ವೈದ್ಯರ ನಿರ್ಲಕ್ಷ್ಯ ಆರೋಪ ಎನ್ನುವಂಥದ್ದು ಕೇಳಿ ಬರ್ತಾ ಇದೆ. ನಿಜಕ್ಕೂ ಏನಾಗಿತ್ತಲ್ಲಿ ಘಟನೆ ಬಗ್ಗೆ ವಿವರಣೆಯನ್ನು ಕೊಡ್ತಾ ಹೋಗೋದಾದ್ರೆ?
ಸಂಪತ್, ವಿಜಯನಗರ ಜಿಲ್ಲೆ ಹೊಸಪೇಟೆ ತಾಲೂಕಿನ ಪಾಪಿನಾಯಕನಹಳ್ಳಿ ಗ್ರಾಮದ ತಾಯಪ್ಪ ಮತ್ತು ಅಂಕಲಮ್ಮ ದಂಪತಿಗೆ ದಿನಾಂಕ 16ನೇ ತಾರೀಕು ರಾತ್ರಿ 10:30 ಗಂಟೆಗೆ ಏನು ಹೊಟ್ಟೆ ನೋವು ಕಾಣಿಸ್ಕೊಳ್ಳುತ್ತೆ. ಅಂದ್ರೆ ಹೆರಿಗೆ ನೋವು ಕಾಣಿಸ್ಕೊಂಡ ತಕ್ಷಣನೇ ಆಂಬ್ಯುಲೆನ್ಸ್ ಬರುತ್ತೆ. ಆಂಬ್ಯುಲೆನ್ಸ್ ನಲ್ಲಿ ಆ ಒಂದು ಅಂಕಲಮ್ಮ ಮತ್ತು ತಂದೆ ಆದಂತ ತಾಯಪ್ಪ ಅವರು ಕೂಡ ಕೂಡ್ತಾರೆ. ಆ ಸಂದರ್ಭದಲ್ಲಿ ಮಾರ್ಗ ಮಧ್ಯದಲ್ಲಿ ಅಂಕಲಮ್ಮಗೆ ಡೆಲಿವರಿ ಆಗುತ್ತೆ. ತದನಂತರ ಅವರು 12 ಗಂಟೆಗೆ 11:50 ಅಂತ ಹೇಳ್ತಾರೆ. 12 ಗಂಟೆ ಸುಮಾರಿಗೆ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಗೆ ದಾಖಲಾಗ್ತಾರೆ. 12 ಗಂಟೆಯಿಂದ 2 ಗಂಟೆವರೆಗೂ ಕೂಡ ಯಾವುದೇ ರೀತಿಯಾದಂತಹ ವೈದ್ಯರು ಮಗುವಿಗೆ ಟ್ರೀಟ್ಮೆಂಟ್ ಕೊಡೋದಿಲ್ಲ. ಯಾಕಂದ್ರೆ ಎಮರ್ಜೆನ್ಸಿ ಟೈಮ್ ಅದು. ಯಾಕಂತ ಹೇಳಿದ್ರೆ ಬಹಳ ಅಮೂಲ್ಯವಾದಂತಹ ಸಮಯ, ಮಗುವಿನ ಉಳಿಸ್ಬೇಕಾದಂತ ಸಮಯದಲ್ಲಿ ವೈದ್ಯರು ಕೂಡ ನಿರ್ಲಕ್ಷ್ಯ ಮಾಡಿದ್ದಾರೆ. ಹಾಗಾಗಿ ಮಗು ಮೃತಪಟ್ಟಿದೆ ಅಂತ ಹೇಳ್ತಾರೆ. ನಂತರ 2 ಗಂಟೆಗೆ ಅಲ್ಲಿರ್ತಕ್ಕಂತ ಏನು ನರ್ಸ್ಗಳು ಮಗುವನ್ನ ನೋಡ್ಕೊಂಡ್ರು. ನಂತರ ಬೆಳಗ್ಗೆ 7 ಗಂಟೆಗೆ ವೈದ್ಯರು ಕೊಪ್ಪಳ ಜಿಲ್ಲಾಸ್ಪತ್ರೆಗೆ ರೆಫರ್ ಮಾಡಿದ್ರು ಅಂತ ಹೇಳ್ತಾರೆ. ನಂತರ ಅಲ್ಲಿ ಅವರು ಕೊಪ್ಪಳ ಜಿಲ್ಲಾಸ್ಪತ್ರೆಗೆ ಹೋದಾಗ ವೈದ್ಯರು ಹೇಳ್ತಾರೆ, ಇಲ್ಲ ಮಗು ತುಂಬಾ ಸೀರಿಯಸ್ ಆಗಿದೆ, ನಾವು ಇದಕ್ಕೆ ಯಾವುದೇ ರೀತಿ ಗ್ಯಾರಂಟಿ ಕೊಡಲ್ಲ, ಉಳಿಯೋದಿಲ್ಲ ಅಂತ ಹೇಳ್ತಾರೆ.
Okay
ಅಂದ್ರೆ ಸೂಕ್ತ ಸಂದರ್ಭದಲ್ಲಿ ಚಿಕಿತ್ಸೆ ಕೊಟ್ಟಿದ್ರೆ ಮಗು ಉಳಿತಾ ಇತ್ತು, ಹಾಗಾಗಿ ಮಗು ಬದುಕಿಲ್ಲ ಅನ್ನುವಂಥದ್ದು ಒಂದು ಆಘಾತಕಾರಿ ಸುದ್ದಿಯನ್ನ ಪೋಷಕರಿಗೆ ತಿಳಿಸ್ತಾರೆ. ನಂತರ ಈ ಏನ್ ಪೋಷಕರಿದ್ದಾರೆ, ತಾಯಪ್ಪ ಮತ್ತು ಅಂಕಲಮ್ಮ ಪೋಷಕರು ಇವತ್ತು ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಮುಂದೆ ಮೃತ ಮಗುವಿನ ಶರೀರವನ್ನು ಇಟ್ಟುಬಿಟ್ಟು ಪ್ರತಿಭಟನೆ ಮಾಡ್ತಾ ಇದ್ದಾರೆ.
okay
ಅಂದ್ರೆ ರಾತ್ರಿ ವೇಳೆಯಲ್ಲಿ ಡ್ಯೂಟಿ ಡಾಕ್ಟರ್ ನಿರ್ಲಕ್ಷ್ಯದಿಂದ ಈ ಘಟನೆ ಸಂಭವಿಸಿದೆ. ವೈದ್ಯರು ಇರ್ಬೇಕಿತ್ತು, ಇದ್ದಿದ್ರೆ ನನ್ನ ಮಗು ಉಳಿತಾ ಇತ್ತು ಎನ್ನುವಂತ ಒಂದು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
okay thank you Manjunath ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.